ಮಾತಾಡಿದಾಗ ನಾನು ಅದನ್ನು ಪ್ರಾಣೇಶಣ್ಣವರಿಗೂ ತಗೊಂಡೋಗಿದ್ದೀನಿ. ಪ್ರತಿಯೊಬ್ಬರಿಗೂ ನಮ್ಮ ಮಂಡಲದ ಅಧ್ಯಕ್ಷರು ಪ್ರತಿಯೊಬ್ಬರಿಗೂ ನೋಡಿ ಈ ರೀತಿ ಮಾತಾಡ್ತಾ ಇದ್ದಾರೆ, ಈ ರೀತಿ ಮಾತಾಡ್ತಾರೆ ಹೆಂಗೆ ಅಂತ. ಅದಕ್ಕೆ ಅವ್ರು ಏನು ಹೇಳಿದ್ರು, ನೋಡಿ ಕಮಲಮ್ಮ, ನಿಮ್ಮನ್ನು ಮಾತ್ರ ಅವ್ರು ಟಾರ್ಗೆಟ್ ಮಾಡ್ತಾ ಇರೋದು, ಆಶಕ್ಕನಾಗಲಿ ಮನೋಜನ್ನಾಗಲಿ ಅವ್ರು ಮಾತಾಡಿಸ್ತಾ ಇಲ್ಲ, ಇದು ನಿಮ್ಮೊಳಗಡೆನೇ ಇರೋದು, ನೀವು ಆದಷ್ಟು ಒಂದು ಹತೋಟಿಲಿ ಇಟ್ಕೊಂಡಿರಿ ಅವ್ರನ್ನ. ಯಾಕೆ ಅಂದರೆ ಅವ್ರದ್ದೊಂದು ಅಧಿಕಾರ ಅಕ್ಸೆಪ್ಟ್ ಆದ ತಕ್ಷಣ ಮತ್ತೆ ಬೇರೆ ಪಿಚ್ಚು ಬೇರೆ ರೀತಿ ಮಾತಾಡೋಣಂತೆ, ನೀವೇನಂತ ಹೇಳ್ಬೇಕು. ಅಕ್ಕ ಅವ್ರು ಕೇಳಿದ್ರು, ನೀವು ಬನ್ನಿ ಕಮಲಮ್ಮ, ನಿಮಗೆ ನಾವು ಹತ್ತು ಲಕ್ಷ ಹನ್ನೆರಡು ಲಕ್ಷ ದುಡ್ಡು, ನಿಮಗೆ ಕೆಲಸ ಕೊಡಿಸೋದು, ಒಂದು ಯಾವುದೇ ಒಂದು ಇದರಲ್ಲಿ ನಿಂತರು ನಿಮ್ಮನ್ನು ಗೆಲ್ಸ್ಕೊಬರೋ ಜವಾಬ್ದಾರಿ ನಂದು, ಬೇಜಾನ್ ಮಾತಾಡಿದ್ರು. ಅದನ್ನು ಕೂಡ ಅದರಲ್ಲಿ ಅದಿಲ್ಲ. ಆಮೇಲೆ ಲಾಸ್ಟ್ನೇ ದಿವಸ ಅವರು ಅದೆಲ್ಲ ಮಾತು ಮುಖಾಮುಖಿ ಮಾತಾಡಿ ಎಲ್ಲ ಆಗಿ ಅದನ್ನು ನಾನು ಪಕ್ಷದವ್ರಿಗೆ ತಿಳಿಸಿದ್ದೆ. ಮತ್ತೆ ಡೈರೆಕ್ಟ್ ನಾನು ಹೇಮಶೇಖರ್ ಅವ್ರ ಮನೆಗೂ ಹೋಗೋಕ್ಕೆ ಹೋಗೋಕೆ ಹೇಳಿದೆ, ಅಲ್ಲಿಗೆ ಬಂದು ಮಾತಾಡಿದ್ದ. ನಾನು ಪ್ರಾಣೇಶಣ್ಣ ಹತ್ರ ಹೇಳಿದ್ದೀನಿ ಅದನ್ನು. ಹೇಮಶೇಖರ್ ಮನೆಗೆ ಹೋದಾಗ ಪಾಪ ಅವರು ಏನು ಮಾತಾಡ, ನಾನು ಹೇಳಿದೆ ಮೊಬೈಲ್ ಎರಡನ್ನೂ ಇಲ್ಲಿಡಿ, ಇಲ್ಲಿಟ್ಟರು ಮಾತ್ರ ನಾನು ಮಾತಾಡ್ತೀನಿ ಅಂತ. ನನ್ನ ಮಗಳು ಅಲ್ಲಿ ಸ್ಕೂಲ್ ಮಾಡಿರೋದ್ರಿಂದ ಅವಳನ್ನು ಟಾರ್ಗೆಟ್ ಮಾಡಿಕೊಂಡು ನಿಮ್ಮ ಅಮ್ಮನ ಒಪ್ಸಮ್ಮ ಒಪ್ಸಮ್ಮ ಅಂತ ಹೇಳಿದ್ದು. ಅಮ್ಮ ನನಗೆ ಆಗ್ತಾಯಿಲ್ಲ, ನೀನು ಬಂದೊಂದು ಮಾತು ಹೇಳೋಗಮ್ಮ ಅಂತ. ಅವಾಗ ನಾನು ಹೇಳಿದೆ, ನೋಡಿ ಅಣ್ಣ, ನಾವು ಈಗೇನು ಹೇಳೋಕ್ಕಾಗಲ್ಲ, ನಮ್ಮದು ಒಂದು ಮೀಟಿಂಗ್ ಅಂತ ಇದೆ, ಆ ಮೀಟಿಂಗ್ ಮುಗಿದ ನಂತರ ನಿಮಗೆ ಯಾವುದೇ ರೀತಿ ಮಾಹಿತಿ ನಾನು ಕೊಡ್ತೀನಿ ಅಂತ ಹೇಳಿ ಬಂದೆ. ಆಯಿತಾ. ಅದು ಆಮೇಲೆ ವೆಂಕಟೇಶಣ್ಣ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಹೇಮಶೇಖರ್ ಹತ್ರ ಹೇಳಿದ್ಯಲ್ಲಮ್ಮ, ನಾವು ಯಾರಾದರೂ ಬರ್ತೀವಿ ಅಂತ. ಅವರು ಅವ್ರ ಒತ್ತಡ ನನಗೆ ಹಾಗೆ ಹಿಂಸೆ ಇತ್ತು. ಏನಂದರೆ, ನೋಡಿ ಕಮಲಮ್ಮ, ನಮಗೆ ಅವರಿಬ್ಬರು ಬೇಡ, ನೀವೇ ಬರ್ತೀರಾ ಮಾತಾಡಿ. ನಾನಂದೆ, ನಾನು ಬರಲ್ಲ, ನಾನು ಯಾವುದೇ ಕಾರಣಕ್ಕೂ ಬರಲ್ಲ, ನಾನು ಪಕ್ಷ ಬಿಟ್ಟು, ಪಕ್ಷ ನನಗಿದು ಹೊಸದಾಗಿರ್ಬೋದು, ನನಗೆ ಐದು ವರ್ಷದ ಹಿಂದೆ ನನಗೊಂದು ಚಿಹ್ನೆ ಮೇಲೆ ನನಗೆ ಗುರುತಿಸಿ ಕೊಟ್ಟಿರ್ಬೋದು, ಇವತ್ತು ದುಡ್ಡಿನ ವಿಚಾರವಾಗಿ ಅವ್ರು ಹತ್ತು ಲಕ್ಷ ಕೊಡ್ತೀನಿ ಅಂದಾಗಲೂ ಕೂಡ ಆ ದುಡ್ಡಿನ ವಿಚಾರ ನಾನು ಮಾತಾಡಲ್ಲ, ದುಡ್ಡಿಂದ ಅಲ್ಲಿರಲಿ ಅಣ್ಣ, ಹೋಗಲಿ, ನೀವು ಅಧ್ಯಕ್ಷ ಆಗಬೇಕಲ್ವಾ, ನಮ್ಮೂರಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ ಅಂತ ಹೇಳಿರೋದು ನಾನು ನಿಜ, ನಮ್ಮೂರಲ್ಲಿ ಬರ್ತಾರೆ, ನೀವು ಅಧ್ಯಕ್ಷರಾಗಿ ನಿಮಗೆ ಯಾಕೆ ಟೆನ್ಷನ್ ಆಗಿರ್ತೀರಾ? ಅವಾಗ ಕೇಳಿದ್ರು, ನೀವು ಸುಧೀರಣ್ಣ ಮತ್ತು ನಮ್ಮ ಪುಟ್ಟಣ್ಣನ ಇವಾಗ ಅಧ್ಯಕ್ಷರು ಮಾಡೋಕೆ ಹೊರಟಿದ್ದಾರೆ, ಏನು ಮಾಡ್ತೀಯಮ್ಮ ಅಂತ. ಅವಾಗ ನಮಗೂ ಒಂದಿತ್ತು ಏನಂದರೆ, ಆಶಾಮೋಹನ್ ಅವರಿಗೆ ಒಂದು ಅವಕಾಶ ಅಂತ ಯಾವಾಗಲೂ ಸಿಕ್ಕಿರಲಿಲ್ಲ, ನನಗೆ ಉಪಾಧ್ಯಕ್ಷ ಸಿಕ್ಕಿದೆ, ಇವನಿಗೂ ಏನು ಸಿಕ್ಕಿಲ್ಲ ನಮ್ಮ ಮನೋಜಿಗೆ, ಒಂದು ವೇಳೆ ಅವರಿಗೊಂದು ಅವಕಾಶ ಸಿಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ನಾನು ಆಶಕ್ಕ ಆದರೆ ಒಳ್ಳೆಯದು ಅಂತ. ಇದು ಮೊನ್ನೆ ನಾವು ಕೋರ್ ಕಮಿಟಿ ಮೀಟಿಂಗಲ್ಲೂ ನಾನು ಆಶಕ್ಕನ ಹೆಸರೇ ಹೇಳಿರೋದು. ಹಾಗಾಗಿ ಅವರೇನಾದರೂ ಬಂದರೆ ಪಿಚ್ಚಿಗೆ ಇಳಿದ್ರೆ ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ ಅಂತ ಹೇಳಿರೋದು ನಿಜ. ಹೇಳ್ದೆ, ಯಾಕೆ ಹೇಳ್ದು ಅಂದರೆ, ನಾವು ಒಂದು ವೇಳೆ ಆವಾಗ ಪಕ್ಷದವ್ರು ಕರೆದು ನಮ್ಮನ್ನೊಂದು ಸಾಂತ್ವನದಿಂದ ಮಾತಾಡಿದರೆ ನಾವೆಲ್ಲದಕ್ಕೂ ಒಪ್ಕೊಂಡು ನಾವು ಐದು ಜನ ನಾವು ಇವತ್ತು ಪುಟ್ಟಣ್ಣಗೂ ನಾವು ಅವತ್ತಿನ ದಿನ ಸಪೋರ್ಟ್ ಮಾಡಿದ್ದೀವಿ, ನಾವೇನು ಯಾರನ್ನೂ ಕೇಳಿ ಇದು ಮಾಡಿಲ್ಲ. ಇವತ್ತು ಇವರು ಯಾದರೂ ಈಗ ಆಶಕ್ಕಾದರೂ ಸರಿಯೇ, ಪುಟ್ಟಣ್ಣಾದರೂ ಸರಿಯೇ, ಮನೋಜ್ ಆದರೂ ಸರಿ, ಒಂದೇ ನಿರ್ಧಾರ, ನಾನು ಪಕ್ಷದೊಳಗಡೆನೆ ಬದ್ಧವಾಗಿರ್ತೀನಿ. ಯಾವುದೇ ರೀತಿ ಅವ್ರು ಏನು ದುಡ್ಡಿಂದಾಗಲಿ ಮತ್ತು ಒಂದು ಹೆದರಿಕೆ ಆಗಲಿ ಯಾವುದಕ್ಕೂ ನಾನು ಹೆದರೋಂಥವಳು ಅಲ್ಲ. ಅಕಸ್ಮಾತ್ ಒಂದು ವೇಳೆ ಅವರು ನೀವು ಇದೇ ಥರ ಈಗ ಮೊನ್ನೆವರೆಗೂ ಮಾತಾಡಿದ್ರೆ ನಿನ್ನೆಗೆ ಸ್ಟಾಪ್ ಮಾಡಿದ್ದಾರೆ ಅವ್ರ ಮಾತನ್ನ, ನಿನ್ನೆವರೆಗೆ ನಮಗೆ ಅವ್ರದ್ದು ಅಕ್ಸೆಪ್ಟ್ ಆದಮೇಲೆ ಅವರು ಸ್ಟಾಪ್ ಮಾಡಿದ್ದಾರೆ. ಅದನ್ನು ಇವ್ರು ನಾನು ಹೇಳಿದ್ದೀನಿ, ಹಂಗೂ ನನಗೆ ಅವ್ರು ಹೇಳಲಿ ಅಂತಲೇ ಹೇಳಿ, ನೀವು ಹೇಳಿ ಪ್ರತಿಯೊಂದು ನೀವು ಏನು ಮಾತಾಡಿದ್ರು ನಾನು ಎಲ್ರಿಗೂ ತಿಳಿಸೇ ಮಾತಾಡೋದು. ನಾನು ಒಬ್ಬೊಬ್ಬಳೇ ಹೋಗಿ ಮಾತಾಡಿದರೆ ನಾನು ಆ ಥರ ಹಣದ ಆಸೆಗಾಗಲಿ ಇನ್ನೊಂದಕ್ಕಾಗಲಿ, ಅಣ್ಣ ನೀವು ಹತ್ತು ಲಕ್ಷ ಕೇಳಿದ್ದೀರ, ನನಗೆ ಇಪ್ಪತ್ತು ಲಕ್ಷ ಕೊಡಿ ನಾನು ಬರ್ತೀನಿ ಅಂತ ಹೇಳ್ಬೋದಿತ್ತು. ಆ ಮಾತು ಆ ವರ್ಡು ನನ್ನ ಬಾಯಲ್ಲಿ ಬಂದಿಲ್ಲ. ಬಂದಿಲ್ಲ ಅಂದರೆ ನನಗೆ ಈ ಥಿಂಕು ಇರಲಿಲ್ಲ. ಒಂದು ವೇಳೆ ಅದು ನನ್ನ ಮೊದಲಿಂದಲೂ ನನಗೆ ಪಕ್ಷ ಅನ್ನೋದೊಂದು ಕೊಟ್ಟಿದ್ದಾರೆ, ಒಂದು ಹೆಸರಿದೆ. ಈಗ ನಿಮ್ಮಂಥವ್ರ ಮುಂದೆ ನಾನು ಹೆಂಗೆ ನಿಂತ್ಕೋಬಹುದು, ನಾನು ಆ ಥರ ಮಾಡಿದ್ರೆ ಆ ತಪ್ಪು ಅನ್ನೋದು ನನಗೆ ಮನವರಿಕೆ ಆಗಿತ್ತು. ಅದರಿಂದ ನಾವು ಐದು ಜನ ಒಟ್ಟಿಗೆ ಇದ್ದೀವಿ. ಇವತ್ತು ಪುಟ್ಟಣ್ಣ ಆದ್ರೂ ನಾವು ಜೈ ಅನ್ನೋದು, ಮ ಸುಧೀರಣ್ಣ ಆದರೂ ಜೈ, ಆಶಾಕಾದ್ರೂ ಜೈ, ಇವರಾದ್ರೂ ಜೈ. ಎಲ್ಲೇ ಹೋದರೂ ಪಕ್ಷದ ನಿರ್ಣಯಕ್ಕೆ ನಾವು ಯಾವತ್ತೂ ತಪ್ಪಿತಸ್ಥರಾಗಿ ನಡ್ಕೊಳ್ಳಲ್ಲ. ಇಷ್ಟು ನಾನು ಹೇಳೋದು.
ನಿಮ್ಮ.